ಇಲ್ಲ ಅಷ್ಟೊಂದು ಅಷ್ಟೊಂದು ಎವಿಡೆನ್ಸ್ ತ್ರೀ ನಾಟ್ ಟೂ ತ್ರೂಗೆ ಎಫ್ಐಆರ್ ಹುಡುಗರ ಎಲ್ರೂ ಸೇರಿ ಹೊಡೆದಿರೋ ಅದು ಬರೆಯೆಲ್ಲ ಹಾಕಿ ಕಾಯಿಸಿ ಹಾಕಿ ಅದು ಮಾಡಿ ಇದು ಮಾಡಿ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ ಅಲ್ಲಿ ಸೀಸಿಂಗ್ ಗಾಡಿಗಳು ಇರುತ್ತೆ ಲಾರಿ ಬಸ್ಗಳು ಆಟೋಗಳು ಅದೆಲ್ಲ ಇವನಿರಾ ಯೂಜ್ ಮಾಡಿ ಅವನಿರ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಗಸ್ಯಂಗೆ ಎಸಿತಾನೆ ಗೋಡೆಗೆ ದರ್ಶನ್ ಎಲ್ಲ ಸಿ ರೆಕಾರ್ಡಿಂಗ್ ಇದೆ ಹಾ ಇಲ್ಲಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ ಇನ್ಫ್ಲುಯೆನ್ಸು ಎಷ್ಟು ಎಷ್ಟದು ಗಳು ಗೊತ್ತಾ ಅವ್ನು ಅರೆಸ್ಟ್ ಮಾಡಬಾರ್ದು ಅಂಬ್ಬಿಟ್ಟು ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲೂಯನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿ ಪಿ ಸಾಹೇಬರ್ಗ ಜಾಸ್ತಿ ಬಂತು ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು ಯಾವ್ದಕ್ಕೂ ಯಾವ್ದಕ್ಕೂ ಜಗ್ಗಿಲ್ಲ ಇಲ್ಲ ತಗೊಂಡ್ ಹಾಕಿದೆ ತುಂಬಾ ಸ್ಟ್ರಾಂಗ್ ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್ ಆರ್ ಹೋಗ್ಬೇಕು ಆಮೇಲೆ ಮಾಜರ್ ಮಾಡಬೇಕು ಎಲ್ಲ ಮಾಡ್ಬೇಕು ಹೌದು ಹೌದು அல்லது தும்பி தும்பிமூர் ஜன சேர்த்து கஷ்ட ಅಂದ್ರೆ ಒಂದ್ ವರ್ಷ ಹೇಳ್ಕೊಂಡು ಹೋಗ್ತದೆ ಬೆಳ್ತು ಒಂದು ಒಂದ್ ವರ್ಷ ಬೆಕ್ತು ಮೂರ್ ತಿಂಗಳು ಆರ್ ತಿಂಗಳು ಅವ್ರಿಗೆ ಬರಲ್ಲ ಸುಪ್ರೀಂ ಕೋರ್ಟ್ ಗೆ ಹೋಗ್ಬೇಕು ಇವನು ಸುಪ್ರೀಂ ಕೋರ್ಟ್ ಅವ್ರಿಗೆ ಬೆಳೆಸಿಗಲ್ಲ ಅಲ್ಲಿ ಹೈಕೋರ್ಟ್ಗೂ ಸಿಗಲ್ಲ ಬಸ್ ಪೋಸ್ಟ್ ಮಾರ್ಟಮ್ ಅಲ್ಲಿ ಎಷ್ಟು ಬಿಕರಾಗಿದೆ ಗೊತ್ತಾ ಹೌದು ಹೌದು ಎಷ್ಟು ಬ್ಯೂಟಲ್ ಮಾಡ್ರಿ ಗೊತ್ತಾಯ್ತು ಹಾ ಬಸ್ ಬಸ್ ಅವನು ಅವನು ರೂಡ್ ಬಾಸ್ ಅವನು ತುಂಬಾ ಅವ್ನು ತುಂಬಾ ರೂಡ್ ಅದು ಕುಡಿದ್ಬಿಟ್ರಂತ ಅವನು ಹಿಡಿಯೋಕೆ ಆಗಲ್ಲ ಅವ್ನು ಕುಡಿದ್ಬಿಟ್ರಂತ ಹಿಡಿಯೋಕೆ ಆಗಲ್ಲ ಅಷ್ಟೊಂದು ರೂಡ್ ಅವನು ಸುಮ್ಮನೆ ಹೋಗ್ಬಿಟ್ಟು ತಿರೋ ಅಲ್ಲಿ ಆ ಹುಡುಗಿಗೂ ಹೊಡೆದಿದ್ದಾನೆ ಅವನು ಆ ಹುಡುಗಿಗೂ ಹೊಡೆದಿದಾನೆ ಆ ಪವಿತ್ರ ಹೌದು ಪವಿತ್ರ ಗೌಡ ಹೊಡೆದು ಅವಳು ಅಡ್ಮಿಟ್ ಆಗಿ ಆರ್ ಆರ್ ಹಾಸ್ಪಿಟಲಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಳೆ ಇವರು ನಾಲ್ಕು ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ವಿ ಬಂದು ಓರಲಾಗಿ ಸರೆಂಡರ್ ಆಗಿಬಿಟ್ರು ಕಾಮಿ ಪಲ್ಯಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಟೇಷನ್ ಅಲ್ಲಿ ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬ್ಬಿಟ್ಟು ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ಬೊಬ್ಬರನ್ನ ದೂರ ದೂರ ಕೂಡ ಮಾಡೋದು ಒಬ್ಬರು ಒಂದು ರೂಮ್ ಒಬ್ಬರು ಒಂದು ರೂಮ್ ಅಯ್ಯನ ಅವ್ನು ಹಿಂಗೆ ಹೇಳ್ತಾ ನಾನೊಂಬ ಸುಮ್ಮನೆ ಕೇಳೋದು ನಿಜ ಬಂದ್ಬಿಡ್ತದೆ ಟೇಷನ್ ಅವತ್ತು ಟೇಷನ್ ಮೆಟ್ಲಕ್ತಿದಂಗೆ ನಿಜ ಬಂದ್ಬಿಡ್ತಾವ್ ಏನು ತಿಳ್ಕೊಂಬಂದಿರ್ತಾರೆ ಎಲ್ಲ ಉಲ್ಟಾಗುತ್ತೆ ಆಗುತ್ತೆ ಇಮಿಡಿಯೇಟ್ಲಿಮ್ ಅಂದ್ರೆ ಇನ್ನೇನ್ ಮಾಡ್ತೀರಾ ಇನ್ನೆಷ್ಟೋರತ್ತ ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತಿರ ಮಕ್ಕಳು ಆದ್ರೆ ಒಂದು ಲೈಫ್ ಅಲ್ವಾ ಬಾ ಬಸ್ ಇದು ಫ್ರೀ ನಾಟ್ ತುಂಬಾ ಬ್ರೇಕಲ್ ಕೊಡಿಸ್ತಾರ ಹೌದು ಒಂದ್ ಆರಾಮ ವಾರ್ನಿಂಗ್ ಕೊಡ್ಬೋದಾಯ್ತು ಅವನ್ನ ಟೇಷನ್ ಬಿಟ್ಟು ಬಸ್ ಯಾರು ಹಿಂಗಾದ್ರೂ ಹಾಕೊಂಡು ಯಾಕೆ ತಲೆ ಕಟ್ಸ್ಕೊಬೇಕಂತ ಸುಮ್ನೆ ಹೌದು ಚಂದನ್ ಶೆಟ್ಟಿ ಹೌದು ಬಸ್ ಈ ಜನ್ಗಳಿಗೆ ಟೈಮ್ ಗೊತ್ತಿಲ್ಲ ಬಸ್ ಈ ಜನಗಳಿಗೆ ಟೈಮ್ ಗೊತ್ತಿಲ್ಲ ಬಸ್ ಹೌದು ಏನಕ್ಕೆ ಮಾಡಬೇಕು ನೋಡಿದ್ವಾ ಸುಮ್ನೆ ಅಷ್ಟೇ ಹೌದು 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 ನೋಡಿ ಐನೂ ಐವತ್ ಕೋಟಿ ರೂಪಾಯಿ ಬಜೆಟ್ ಫಿಲಮ್ ಮೂಡ್ತಾ ಇದೆ ಅಂಬಿಟ್ಟು ಆರು ಹಿಂಗೆ ಎಂತ ಸಿ ವಿ ನಾಗೇಶ್ ಸಿ ಎಚ್ ಹನುಮಂತರಾಯಪ್ಪ ಎಂ ಟಿ ನಾನಯ್ಯ ಎಂತ ಲಾಡ್ ವಿಕೆಟ್ಸ್ ಎಲ್ಲ ಟಾಬಿ ಶಬೆಸ್ಟ್ ಏನು ಎಲ್ಲ ಎಂತ ಕಪಿಲ್ ಸಿಪಾಲ್ ಕರ್ಕೊಂಡು ಆರ್ ತಿಂಗ್ ಬೆಳೆ ಸಿಗಲ್ಲ ಬಸ್ ಬೇರೆಯವರು ಬೆಳ್ಕೊಟ್ಬಿಟ್ರೆ ಬೇರೆಯವರು ಇದೆ ತರ ಮಾಡಲ್ವಾ ದುಡ್ಡಿದೆ ಇದೆ ಅಂದ್ಬಿಟ್ಟು ಹೌದು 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 ಅಲ್ಲ ಅಲ್ಲ ಸಲ್ಮಾನ್ ಖಾನ್ ಬೇಕಂಪ್ಲೇಂಟ್ ಮಾಡಿಲ್ಲ ಅವ್ನ ಕಾರ್ ಆಕ್ಸಿಡೆಂಟ್ ಒಂದು ಒಂದು ಅದು ಅದು ಇನ್ನೊಂದು ಅದು ಜಿಂಕೆ ಮರ ಪ್ರಾಣಿ ಪ್ರಾಣಿ ಜಿಂಕೆ ಮರ ಇದು ಜಿಂಕೆ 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 ಅದೇ ಕೃಷ್ಣಮುರ್ಗ ಕೃಷ್ಣಮುರ್ಗ ಹೌದು ಹೌದೌದು ಅದಕ್ಕೆ ಆ ಜಿಂಕೆನ ಸಾಯಿಸಿದಕ್ಕೆ ಅವ್ನಿಗೆ ಎಷ್ಟು ಹುಡುಕ್ ಹುಡುತವ್ರಿಗೆ ಗೊತ್ತಾ ಅವ್ನು ಸಿಕ್ಬಿಟ್ರೆ ಮೊನ್ನೆನ ಫೈರಿಂಗ್ ಎಲ್ಲ ಆಯ್ತಲ್ಲ ಮನೆ ಹತ್ರ ಎಷ್ಟೋ ಅವನು ಆಗ್ಲೇ ಜೈಲಲ್ಲೇ ಸೂಸೈಡ್ ಮಾಡ್ಕೊಂಬಿಟತ್ತೆ ಬಸ್ ಎಲ್ಲಿದ್ಯಾ ಬಸ್ ಮನೆ ಹತ್ರ ಅಯ್ಯೋ ನಿನ್ನೆಲ್ಲ ಸಾಕಾಯ್ತು ಡ್ಯೂಟಿಗಳು ಮಾಡಿ ಮಾಡಿ ನಮ್ಗಂತೂ ಹ್ಮ್ ಅಯ್ಯೋ ಭಯಂಕರ ಇಡೀ ಬೆಂಗಳೂರಿಂದ ಹಾಕೊಂತಾರೆ ಬೆಂಗಳೂರಿಂದ ಬರ್ತಾರೆ ಸಾಲಲ್ಲ ಕೆ ಎಸ್ ಪಿ ತಗೊಂಡು ಅದು ಅದೆಲ್ಲ ಆಯ್ತು ಹ್ಮ್ ಓಕೆ ಅಜಯ್ ಥ್ಯಾಂಕ್ ಯು ಬಾಯ್ ಸಿಗಣ್ಣ ಬಾಯ್ ಬಾಯ್ ಟಿವಿ ಟ್ವೆಲ್ ಇದು ಕನ್ನಡಿಗರ ಧ್ವನಿ